ನಾನಿವತ್ತು ನಿಮಗೆಲ್ಲ ಕುತಂತ್ರಿ ಶಕುನಿ ಬುದ್ಧಿಯ ರಾಜಕಾರಣವನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಮೊದಲು ನಾವು ನೀವೆಲ್ಲ ತಿಳ್ಕೊಳ್ಬೇಕಾಗಿರುವಂತಹದ್ದು, ಜನರ ಸಮಸ್ಯೆಗಳನ್ನ ಯಾವುದೇ ಕಾರಣಕ್ಕೂ ಬಗೆಹರಿಸೋದಕ್ಕೆ ಹೋಗ್ಲೇಬಾರ್ದು. ಈಗಿರುವಂತಹ ಅಂದ್ರೆ ಹಳೆಯ ಸಮಸ್ಯೆಗಳ ಮಧ್ಯದಲ್ಲಿ ಮತ್ತೊಂದು ಸಮಸ್ಯೆಯನ್ನ ಹುಟ್ಟು ಹಾಕುವಂತಹ ಕಲೆಯನ್ನ ತುಂಬಾ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕು. ಜನರ ಹಾಗೆ ಮಾಧ್ಯಮದವರ ಗಮನವನ್ನ ಮತ್ತೊಂದು ಕಡೆಗೆ ಸೆಳೆಯುವಂತಹ ವಿದ್ಯೆಯನ್ನ ತುಂಬಾ ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ನಿಮಗೆಲ್ಲ ಒಂದಷ್ಟು ಉದಾಹರಣೆಗಳನ್ನ ಹೇಳ್ತೀನಿ. IAS officer DK Ravi ಅವರ ಸಾವಿನ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಅದೆಷ್ಟು ಜನ ಅವ್ರನ್ನ ಮರ್ತ್ಬಿಟ್ಟಿದ್ದಾರೋ ನನಗಂತೂ ಗೊತ್ತಿಲ್ಲ. DK Ravi ಅವರ ಸಾವಾದಾಗ ಅದೆಂತಹ ಉಗ್ರವಾದಂತಹ ಪ್ರತಿಭಟನೆ, ಅದೆಂತಹ ಹೋರಾಟ. ಯಶವಂತಪುರದಿಂದ ನೆಲಮಂಗ್ಲ ಕಡೆ ಹೋಗೋದಕ್ಕಾಗ್ತಾ ಇರಲಿಲ್ಲ. ಯಶವಂತಪುರದಿಂದ ನೆಲಮಂಗ್ಲ ಸಂಪೂರ್ಣವಾಗಿ ರೋಡೆಲ್ಲ ಬ್ಲಾಕ್. ಇಡೀ ರಾಜ್ಯದ ತುಂಬಾ ದೊಡ್ಡದಾದಂತಹ ಪ್ರತಿಭಟನೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳೆಲ್ಲ ಪ್ರತಿಭಟನೆ, ಇಡೀ ರಾಜ್ಯದ ತುಂಬ ಉಗ್ರವಾದಂತಹ ಪ್ರತಿಭಟನೆ ನಡೀತಿತ್ತು. ಎಲ್ಲ ಅವರ ಸಾವಿಗೆ ನ್ಯಾಯ ಬೇಕು, ತನಿಖೆ ಆಗಬೇಕು, ದೊಡ್ಡ ದೊಡ್ಡದಾಗಿ ಹೋರಾಟ ನಡೀತಾ ಇತ್ತು. ಅದೇನಾಯ್ತೋ ಏನೋ ಗೊತ್ತಿಲ್ಲ, ನಾನು ಎಲ್ಲಿದ್ನೋ ನಾನು ಎಲ್ಲಿಂದೋ ಬಂದೋ ಅನ್ನೋ ರೀತಿಯಾಗಿ ಇದ್ದಕ್ಕಿದ್ದ ಹಾಗೆ ಕರ್ನಾಟಕ ಮತ್ತೆ ತಮಿಳುನಾಡಿನ ಮಧ್ಯದಲ್ಲಿ ಕಾವೇರಿ ಗಲಾಟೆ ಪ್ರಾರಂಭ ಆಗೇ ಹೋಯ್ತು. ನೋಡ್ರಿ, ಕಾವೇರಿ ಗಲಾಟೆ ಪ್ರಾರಂಭವಾಗ್ತಿದ್ದಾಗೇನೆ ಅವರ ಸಾವಿಗೆ ನ್ಯಾಯವನ್ನ ಕೇಳ್ತಿದ್ದವರೆಲ್ಲ ಇಲ್ಲಿ ಬಿಟ್ಟರು, ಆ ಕಡೆ ಕೊಡೋದ್ರು. ನಮ್ಮ ಹೋರಾಟ, ನಮ್ಮ ನೀರು, ನಮ್ಮ ಹಕ್ಕು, ಕಾವೇರಿಗಾಗಿ ಹೋರಾಟ ಅಂತ ಜೈಲಿನಲ್ಲಿ ಅವ್ರ ಫೋಟೋಗಳನ್ನೆಲ್ಲ ಸುಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ತಮಿಳ್ನಾಡು ಗಾಡಿಗಳನ್ನೆಲ್ಲ ಕಂಡ ಕಂಡದಲ್ಲಿ ಹೊಡೆಯೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು, ಬೆಂಕಿ ಹಚ್ಚಿದ್ರು, ಏನೇನೋ ಆಗೋಯ್ತು, ದೊಡ್ಡ ದೊಂಬಿ ಆಗೋಯ್ತು ಇಡೀ ರಾಜ್ಯದ ತುಂಬ. ಆ ಬೆಳಗಾವಿ ತನಕ ಹೊಟ್ಟೋಗ್ಬಿಟ್ಟಿತ್ತು ಅದು ಎಲ್ಲ ಗಲಾಟೆಗಳಾಗಿದ್ದು, ಅಷ್ಟು ದೊಡ್ಡ ದೊಡ್ಡದಾದಂತಹದ್ದು. ಇಲ್ಲಿ ನ್ಯಾಯ ಕೊಡ್ಸಿದ್ರ? ಕೊಡಿಸ್ಲಿಲ್ಲ, ಇಲ್ಲಿ ಬಿಟ್ಟರು, ಆ ಕಡೆ ಕೊಡೋದ್ರು. ಹಾಗಾದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ತವ್ರು ಯಾರು? ಸಮಸ್ಯೆ ಎಲ್ಲಿಂದ ಬಂತು? ಒಂದು ಹೊಸದಾದಂತಹ ಸಮಸ್ಯೆ ಹುಟ್ಕೋತು ಅಥವಾ ಹುಟ್ಟು ಹಾಕಿದ್ರು ಅಂತಾನೆ ತಿಳ್ಕೊಳ್ಳಿ. ಉತ್ತರ ಕರ್ನಾಟಕದ ಭಾಗದಲ್ಲಿ ಮಹದಾಯಿ ಹೋರಾಟ ನಡೀತಾ ಇತ್ತು. ರೈತರ ಸಮಸ್ಯೆಗಳು ತುಂಬಾ ತುಂಬಾ ಹೆಚ್ಚಾಗ್ತಿದ್ವು. ಬೆಳಗಾವಿ ಚಲೋ ಅಂತ ಅಂದ್ಬಿಟ್ಟು ಏನೋ ಒಂದು ನಡೀತು. ಉತ್ತರ ಕರ್ನಾಟಕದ ಭಾಗದಲ್ಲಿ ತುಂಬಾ ತುಂಬಾ ಸಮಸ್ಯೆಗಳು, ತುಂಬಾ ತುಂಬಾ ಹೋರಾಟಗಳು, ಗಲಾಟೆಗಳು ತುಂಬಾ ತುಂಬಾದಾಗಿ ನಡೀತಾ, ದೊಡ್ಡದಾಗಿ ನಡೀತಾ ಇತ್ತು. ಅದೇ ಸಮಯದಲ್ಲಿ ಭಾಷೆ ವಿಚಾರದಲ್ಲಿ ಗಲಾಟೆಗಳು, ಈ ರೀತಿಯಾದಂತಹ ಉತ್ತರ ಕರ್ನಾಟಕದ ಭಾಗದಲ್ಲಿ ಗಲಾಟೆಗಳು, ಸಮಸ್ಯೆಗಳೆಲ್ಲ ದೊಡ್ಡದಾಗಿ ಕಾಣಿಸುತ್ತಿರುವಂತಹ ಸಮಯದಲ್ಲೇನೆ ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಎಂಬುವಂತಹ ಮತ್ತೊಂದು ಹೊಸದಾದಂತಹ ಚರ್ಚೆ ಅಥವಾ ಸಮಸ್ಯೆ ಅಂತಾನೆ ತಿಳ್ಕೊಳ್ಳಿ. ನನ್ನ ಕಣ್ಣಿಗೆಲ್ಲ ಸಮಸ್ಯೆ ಹಾಗೆ ಕಾಣಿಸುವಂತಹದ್ದು. ಈ ರೀತಿಯಾದಂತಹ ಸಮಸ್ಯೆಗಳು, ಚರ್ಚೆಗಳು ಎಲ್ಲ ಪ್ರಾರಂಭವಾದವು. ಮಾಧ್ಯಮಗಳು ಹಾಗೆ ಜನರ ಗಮನ ಎಲ್ಲ ಯಾವ ಕಡೆ ಹೋಯ್ತು? ಆ ಮಠಾಧೀಶರ ಅವರ ಇಂಟರ್ವ್ಯೂ ಮಾಡುವುದು, ಲಿಂಗಾಯತರು ಯಾರು, ಇದು ವೀರಶೈವರು ಯಾರು, ಈ ರೀತಿಯಾಗಿ ಚರ್ಚೆಗಳು. ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳನ್ನೆಲ್ಲ ಮರ್ತೇ ಬಿಟ್ರು, ಮಾಧ್ಯಮದವರು ಸಹ ತೋರಿಸೋದೇ ಬಿಟ್ಬಿಟ್ರು. ಇವೆರಡು ಆಗೋಗ್ಬಿಡ್ತಾ ಮತ್ತೆ ಪ್ರಾರಂಭವಾಯ್ತು ಕಣ್ರಿ ಕಾವೇರಿ ಗಲಾಟೆ. ಈ ಬಾರಿ ಕಾವೇರಿ ಗಲಾಟೆ ಪ್ರಾರಂಭವಾದಂತಹದ್ದು ತಮಿಳ್ನಾಡಿಗೆ ಎಷ್ಟು ನೀರನ್ನು ಕೊಡಬೇಕು, ಕರ್ನಾಟಕಕ್ಕೆ ಎಷ್ಟು ನೀರಿರಬೇಕು, ಇದು ಕೇಂದ್ರದ ಮಟ್ಟದಲ್ಲಿ ಅಂದ್ರೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಇದ್ದಿದ್ದು, ಆ ಸರ್ಕಾರದ ಸಮಯದಲ್ಲಿ ಆಗಿದ್ದಂತಹದ್ದು. ಇದೇ ಸಮಯದಲ್ಲಿ ನಾನು ನೋಡಿದ ಹಾಗೇನೆ ದೊಡ್ಡದಾಗಿ ಒಂದು ಗಲಾಟೆ ನಡೀತಾ ಇತ್ತು, ಚರ್ಚೆಗಳಾಗ್ತಾ ಇತ್ತು. ಇದೇ ಸಮಯದಲ್ಲಿ ನಮ್ಮ ಸಿದ್ದರಾಮಯ್ಯನವರೇ ನಮ್ಮ ಕರ್ನಾಟಕಕ್ಕೆ ಹೊಸದಾದಂತಹ ಬಾವುಟ ಬೇಕು ಅಂತ ಮತ್ತೊಂದು ಚರ್ಚೆಯನ್ನು ಹಾಕ್ಬಿಟ್ರು. ಈ ಚರ್ಚೆ ಯಾವ ಮಟ್ಟದಲ್ಲಿ ನಡೀತು ಗೊತ್ತಾ? ದೇಶದ ಏನದು ನ್ಯಾಷನಲ್ ಮೀಡಿಯಾದಲ್ಲೆಲ್ಲ ಬಂದ್ಬಿಡ್ತು, ನಮ್ಮ ಕರ್ನಾಟಕಕ್ಕೆ ಒಂದು ಹೊಸದಾದಂತಹ ಬಾವುಟ ಬೇಕು. ಅದನ್ನ ರಚನೆನೂ ಮಾಡಿಬಿಟ್ರು, ಅದನ್ನ ತಯಾರಿಸ್ಬಿಟ್ರು. ಅಂದ್ರೆ ಹೊಸದಾದಂತಹ ಕರ್ನಾಟಕ ಬಾವುಟವನ್ನ ಮಾಡಿದ್ರು. ಈಗಿನ ಯುವಕರಿಗೆ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ, ನಮ್ಮ ಕರ್ನಾಟಕದ ಹೊಸದಾದಂತಹ ಬಾವುಟ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತ. ಗೂಗಲ್ ಸಿಗುತ್ತೆ, ಹೋಗಿ ನೋಡಿ, ಟೈಪ್ ಮಾಡಿ ನೋಡಿ ಕರ್ನಾಟಕದ ನ್ಯೂ ಫ್ಲಾಗ್ ಯಾವ ರೀತಿಯಾಗಿತ್ತು ಅಂತ. ಮಾಧ್ಯಮಗಳು ಹಾಗೆ ಜನರೆಲ್ಲ ರಾಜ್ಯದಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಮಾತಾಡದೆ ಬಿಟ್ಬಿಟ್ರು, ಆ ಕಡೆ ಗಮನನೇ ಕೊಡ್ಲಿಲ್ಲ. ಎಲ್ಲ ನಮಗೆ ಹೊಸದಾದಂತಹ ಬಾವುಟ ಬೇಕು. ಎಷ್ಟು ದೊಡ್ಡದಾಗಿ ಚರ್ಚೆ ನಡೀತು ಗೊತ್ತೇನ್ರಿ, ಅಷ್ಟು ದೊಡ್ಡದಾಗಿ ಚರ್ಚೆ ನಡೀತು. ಈಗ ನೋಡಿ, ಈಗ ಪ್ರೆಸೆಂಟ್ಗೆ ಬನ್ನಿ, ಅಂದ್ರೆ 2025ಕ್ಕೆ ಬನ್ನಿ. ನಮ್ಮ ರಾಜ್ಯದಲ್ಲಿ ಏನಂದ್ರೆ ಅಭಿವೃದ್ಧಿಗಳಾಗ್ತಾ ಇಲ್ಲ, ಯಾವುದು ಸಹ ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನ ಮಾಡ್ತಿಲ್ಲ ಅಥವಾ ಉದ್ಘಾಟನೆಯನ್ನ ಮಾಡ್ತಿಲ್ಲ ಅಂತ ತಿಳ್ಕೊಳ್ಳಿ. ತಾನು CM ಆಗ್ಬೇಕು, ಅವ್ರು CM ಆಗ್ಬೇಕು, ಈ ರೀತಿಯಾದಂತಹ ಚರ್ಚೆಗಳು, ಭ್ರಷ್ಟಾಚಾರಗಳು, ಹಗರಣಗಳು, ರಾಜ್ಯದಲ್ಲಿ ಒಂದಾದರ ಮೇಲೆ ಒಂದರಂತೆ ಸಮಸ್ಯೆಗಳು, ಆ ಗೊಬ್ಬರ ಕೊಡ್ತಿಲ್ಲ ಅಂತ ರೈತರು ಗಲಾಟೆ, ಈ ಕಡೆ ನಮಗೆ ಅನುದಾನಗಳು ಕೊಡ್ತಿಲ್ಲ ಅಂತ ಅಂದ್ಬಿಟ್ಟು ಗಲಾಟೆ, ಆ ಕಡೆ ಹೋಗ್ತು ಅಂತಂದ್ರೆ ಸೌಜನ್ಯದು ವಿಚಾರವಾಗಿ ಹೊಸದಾದಂತಹ ಸಮಸ್ಯೆ ಹುಟ್ಕೊಳ್ತು ಅಂತಾನೆ ತಿಳ್ಕೊಳ್ಳಿ, ಅಥವಾ ಹಳೆಯ ಸಮಸ್ಯೆಗೆ ಹೊಸದಾದಂತಹ ಟಚ್ ಅನ್ನು ಕೊಟ್ಟರು, SITಯನ್ನು ರಚನೆಯನ್ನ ಮಾಡಿ. ಜನರ ಗಮನ ಎಲ್ಲ ಎಲ್ಲೋಯ್ತು? ಜನರ ಗಮನ ಎಲ್ಲ ರಾಜ್ಯದಲ್ಲಿರುವಂತಹ ರೈತರ ಸಮಸ್ಯೆಗಳು, ಬೇರೆ ಬೇರೆ ಸಮಸ್ಯೆಗಳು ಎಲ್ಲವನ್ನ ಬಿಟ್ಬಿಟ್ರು. ರಾಜ್ಯದಲ್ಲಿರುವಂತಹ ಎಲ್ಲರ ಗಮನ ಮಂಗಳೂರು ಕಡೆಗೆ ಹೊರಟೋಯ್ತು, ಅಂದ್ರೆ ಧರ್ಮಸ್ಥಳದ ಕಡೆ ಹೊರಟೋಗ್ಬಿಡ್ತು. ಮೀಡಿಯಾದವರು ಆ ಕಡೆಗೆ ತಿರ್ಕೊಂಡ್ರು, ಎಷ್ಟು ಬುರುಡೆ ಸಿಕ್ತು, ಇವತ್ತು ಸಿಗುತ್ತಾ, ನಾಳೆ ಸಿಗುತ್ತಾ, ಯಾವತ್ತು ಸಿಗುತ್ತೆ, ಈ ರೀತಿಯಾಗಿ. ಇನ್ನೇನು ಬುರುಡೆ ಸಮಸ್ಯೆಗಳೆಲ್ಲ ಮುಗಿದು ನಮಗೆ ಒಂದು ಅದಕ್ಕೆ ಒಂದು ಪರಿಹಾರ ಸಿಗುತ್ತೆ ಅನ್ನುವಂತಹ ಇನ್ನೇನು ಕೊನೆ ಹಂತಕ್ಕೆ ಬರುವಂತಹ ಸಮಯದಲ್ಲೇನೆ, ಅದು ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಬರುವಂತಹ ಸಮಯದಲ್ಲೇನೆ ನೋಡಿ ನಮ್ಮ ದಾದಾನವರ ಸ್ಮಾರಕವನ್ನ ಹೊಡೆದಾಕ್ಬಿಟ್ರು, ನೆಲಸಮ ಮಾಡಿಬಿಟ್ರು. ಈಗ ಮತ್ತೊಂದು ಹೊಸದಾದಂತಹದ್ದ ಅವರ ಪ್ಲಾನ್ ಇದ್ದಿದ್ದು, ರಾಜ್ಯದಲ್ಲಿ ದಾದನ ಅಭಿಮಾನಿಗಳು ದೊಡ್ಡದಾದಂತಹ ಗಲಾಟೆಯನ್ನ ಮಾಡ್ತಾರೆ, ದೊಡ್ಡದಾದಂತಹ ದೊಂಬಿ ಆಗುತ್ತೆ, ಈ ನಮ್ಮ ಎಲ್ಲ ಏನಿರುವಂತಹ ಹುಳುಕುಗಳನ್ನೆಲ್ಲ ಅದರಲ್ಲಿ ಮುಚ್ಚಬಹುದು ಅಂತ ಅಂದ್ಬಿಟ್ಟು ಏನೇನೋ ಪ್ಲಾನ್ ಹಾಕೊಂಡಿದ್ರು ಅನ್ನಂಗೆ ಕಾಣಿಸುತ್ತೆ. ಆದ್ರೆ ಅವರ ಏನ್ ಪ್ಲಾನ್ ಅನ್ನುವಂತಹದ್ದು ಅಷ್ಟು ಸಕ್ಸಸ್ ಕಂಡಿಲ್ಲ. ನೋಡಿ, ಈ ರೀತಿಯಾಗಿ ಹಳೆಯ ಸಮಸ್ಯೆಗಳ ಜೊತೆಗೆ ಹೊಸದಾದಂತಹ ಸಮಸ್ಯೆಗಳನ್ನ ಸೃಷ್ಟಿ ಮಾಡುವಂತಹ ಕಲೆಯನ್ನು ತಿಳ್ಕೊಂಡಿರ್ಬೇಕು. ಏನಾದ್ರೂ ನಾವು ಆಡಳಿತವನ್ನ ಮಾಡಬೇಕಾದ್ರೆ, ಅಂದ್ರೆ ನಾವು ಸರ್ಕಾರವನ್ನು ನಡೆಸಬೇಕಾದ್ರೆ ಏನಾದ್ರು ಸಮಸ್ಯೆ ಉಂಟಾಯ್ತಾ, ಭಾಷೆ ವಿಚಾರವನ್ನ ತರ್ತಾ ಇರಬೇಕು ಮಧ್ಯದಲ್ಲಿ. ಸುಮ್ಮನೆ ಏನಿಲ್ಲ, ಕೆಲವೊಂದಷ್ಟು ಸಂಘಟನೆಗಳಿದ್ದಾವೆ, ಕೆಲವೊಂದಷ್ಟು ಸಂಘಟನೆಗಳಿಗೆ ಅವರ ಅಧ್ಯಕ್ಷನ್ ಅಧ್ಯಕ್ಷನ್ ಕರೆಸಿ, ಏ ಇವತ್ತೊಂದು ಹೋರಾಟ ಮಾಡಿ ಅನ್ನೋದು, ನಡೀತು, ಮುಳುಗಿತ್ತು, ಆ ಕಡೆ ತಿರುಗಿಸಿದ್ರಾಯ್ತು. ಇಲ್ಲ ಅಲ್ಲೇ ಅವನಿಗೊಂದು ಇಬ್ರು ಮೂರು ಜನಕ್ಕೆ ಹೊಡೆದ್ಬಿಟ್ಟದಗೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗಿದೆ, ಇನ್ನೊಂದು ಸಮಸ್ಯೆನ ಹುಟ್ಟಾಕೋದು. ಅದೇ ರೀತಿಯಾಗಿನೇ ಜಾತಿ ಜಾತಿಗಳ ಮಧ್ಯದಲ್ಲಿ ಸಮಸ್ಯೆಗಳನ್ನು ಉಂಟು ಹಾಕೋದು, ಏನೋ ಒಂದು ಮಾಡ್ತಾ ಇರೋದು. ಈ ಸಂಘಟನೆಗಳು ಮಾಡ್ಕೊಂಡಿರ್ತಾರಲ್ಲ ಮುಖಂಡರುಗಳು, ಅಂಥವ್ರನ್ನ ತುಂಬಾ ಚೆನ್ನಾಗಿ ಬಳಕೆ ಮಾಡ್ಕೊಳ್ತಾರೆ ರಾಜಕಾರಣಿಗಳು. ಅಂಥವ್ರನ್ನ ಹಿಡ್ಕೊಂಡು ಅವರ ಜಾತಿ ಹೆಸರಿನಲ್ಲಿ ಅಥವಾ ಭಾಷೆ ಹೆಸರಿನಲ್ಲಿ ಅಥವಾ ನೀರಿನ ಹೆಸರಿನಲ್ಲಿ ಏನಾದರೂ ಒಂದು ಹೋರಾಟವನ್ನ ಮಾಡಿ ಮತ್ತೊಂದು ಸಮಸ್ಯೆನ ಹುಟ್ಟಾಕ್ತಾ ಇರ್ತಾರೆ. ಹಳೆ ಸಮಸ್ಯೆಗಳಿಗೆ ಯಾವುದೇ ಕಾರಣಕ್ಕೂ ಈ ನಮ್ಮ ರಾಜಕಾರಣಿಗಳು ಅದಕ್ಕೆ ಪರಿಹಾರವನ್ನ ನೀಡೋದೇ ಇಲ್ಲ. ನೋಡಿ, ಇವುಗಳು ಕುತಂತ್ರಿ ಬುದ್ಧಿಯ ರಾಜಕಾರಣಿಗಳು ಅಂತ ಹೇಳ್ಬೋದು. ಅಥವಾ ಈ ರೀತಿಯಾದಂತಹ ವಿದ್ಯೆಗಳನ್ನ ನೀವುಗಳು ಕಲ್ತ್ಕೊಂಡ್ರೆ ಭವಿಷ್ಯದಲ್ಲಿ, ಅಂದ್ರೆ ನೀವು ಮುಂದೊಂದು ದಿನ ರಾಜಕಾರಣಿ ಆಗಬೇಕು ಅಥವಾ ರಾಜಕೀಯಕ್ಕೆ ಬರಬೇಕು ಅಂದ್ರೆ ಇಂತಹ ವಿದ್ಯೆಗಳನ್ನೆಲ್ಲ ದಯಮಾಡಿ ಕಲ್ತ್ಕೊಳ್ಳಿ. ಕೇವಲ ನಾನೆಲ್ಲ ಒಂದು ನಾನು ನೋಡಿರೋ ಹಾಗೆ ಒಂದೆರಡು ಉದಾಹರಣೆಗಳನ್ನ ಮಾತ್ರ ಕೊಟ್ಟೆ ಹೇಳ್ದೆ. ಯಾಕೆ ಅಂತಂದ್ರೆ ತುಂಬಾ ಹೊತ್ತು ಮಾತನಾಡಿದ್ರೆ ನಿಮಗೂ ಕೇಳೋದಕ್ಕಾಗೋದಿಲ್ಲ, ನನಗೂ ಮಾತನಾಡೋದಕ್ಕಾಗೋದಿಲ್ಲ, ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ಇಲ್ಲ. ಇವಾಗೆಲ್ಲ ರೀಲ್ಸ್ ಕಾಲ, 3-4 ಸೆಕೆಂಡಲ್ಲಿ ನಮ್ಮ ವಿಚಾರಗಳನ್ನ ನಿರ್ಧಾರವನ್ನು ಮಾಡಿ ಈಗ ತೆಗೆದು ಬಿಸಾಕ್ಬಿಡ್ತೀರ. ಇದು ತಿಳ್ಕೊಳ್ಳಿ, ಸಮಸ್ಯೆಗಳನ್ನ ಹೇಗೆ ಹುಟ್ಟಾಕ್ತಾರೆ ರಾಜಕಾರಣಿಗಳು, ಸಮಸ್ಯೆಗಳನ್ನ ಹೇಗೆ ಬಗೆಹರಿಸ್ತಾರೆ ಅಂತ. ಈಗ ನಡೀತಾ ಇರುವಂತಹದ್ದು ರಾಜ್ಯದಲ್ಲಿ ಇದೇ ರೀತಿಯಾದಂತಹದ್ದು. ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಏನದು KSRTC ಗಲಾಟೆ ನಡೀತಾ ಇದೆ, ಆ ಕಡೆ ಗೊಬ್ಬರ ಸಿಗ್ತಿಲ್ಲ ಅಂತ ಗಲಾಟೆಗಳನ್ನ ಮಾಡ್ತಾ ಇದ್ದಾರೆ. ಒಂದ ಎರಡ ರಾಜ್ಯದಲ್ಲಿ ಸಮಸ್ಯೆಗಳು ಒಂದ ನಂತರ ಒಂದೊಂದು ಒಂದೊಂದು ಒಂದೊಂದು. ಈ ನಮ್ಮ ರಾಜ್ಯದಲ್ಲಿರುವಂತಹ BJP ವಿರೋಧ ಪಕ್ಷ ಅಂತೂ ಸತ್ತು ಹೋಗ್ಬಿಟ್ಟಿದೆ, ಅವರಂತೂ ಕೇಳೋದಿಲ್ಲ. ಹೀಗೇನೆ ಜನರ ಸಮಸ್ಯೆಯನ್ನ ಮತ್ತೊಂದು ಕಡೆಗೆ ಡೈವರ್ಟ್ ಮಾಡುವಂತಹ ಕಲೆಯನ್ನ ಬುದ್ಧಿಯನ್ನ ಯಾರೆಲ್ಲ ಕಲ್ತ್ಕೊಂಡಿದ್ರೆ ಅವರೆಲ್ಲ ಧಾರಾಳವಾಗಿ ರಾಜಕೀಯಕ್ಕೆ ಬರ್ಬೋದು ಅಂತ ಹೇಳ್ತಾ, ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.